ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಹೇಳುವಂತಹ ಒಂದು ಸ್ಟೋರಿಯನ್ನು ನೀವು ನೋಡಿದ್ರೆ ಬಹುಶಃ ಬೆಚ್ಚಿ ಬೀಳ್ತೀರಾ. ಇದ್ಯಾವುದೋ ಸಿನಿಮಾದ ಕತೆ ಇರಬೇಕು ಅಂತ ಹೇಳ್ಬಿಟ್ಟು ಬಹುಶಃ ನೀವು ಭಾವಿಸ್ತೀರಾ. ಯಾಕಂತ ಹೇಳಿದ್ರೆ ಈತ ನಮ್ಮ ನಡುವೆ ಇರುವಂಥ ರಾಕ್ಷಸ. ಹೌದು, ರಾಕ್ಷಸರ ಕತೆಗಳನ್ನು ನೀವು ಪುಸ್ತಕದಲ್ಲಿ ಓದಿರ್ತೀರಾ ಅಥವಾ ನೋಡಿರ್ತೀರಾ, ಸಿನಿಮಾದಲ್ಲೂ ಕೂಡ ನೋಡಿರ್ತೀರಾ. ಆದರೆ ಕಣ್ಣಾರೆ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ನಡುವೆನೇ ಅದೆಷ್ಟೋ ರಾಕ್ಷಸರು ಜೀವಂತವಾಗಿ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಯೇ kolkataದಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಘಟನೆ. ಹೌದು, kolkataದಲ್ಲಿ ಮೊನ್ನೆ ನಡೆದಂಥ ಒಂದು ಘಟನೆ ಬಹುಶಃ ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತು. ಯಾಕಂತ ಹೇಳಿದ್ರೆ kolkataದಲ್ಲಿ ವೈದ್ಯೆಯ ಮೇಲೆ ಒಬ್ಬ ಕಾಮುಕ ಎರಗಿದಂಥ ರೀತಿ, ಆಕೆಯನ್ನ ಆತ ಮುಗಿಸಿದಂಥ ರೀತಿ, ಆಕೆಯನ್ನ ಆತ ಮುಕ್ಕಿದಂಥ ರೀತಿ, ಇದೆಲ್ಲವೂ ಕೂಡ ಬಹುಶಃ ಹೇಳೋಕ್ಕೂ ಕೂಡ ಅಸಾಧ್ಯ, ಕಲ್ಪನೆಗೂ ಕೂಡ ಅಸಾಧ್ಯ. ಅಷ್ಟು ಭೀಕರ ಬೀಭತ್ಸ. ಅದರಲ್ಲೂ ಕೂಡ ಈ ಪಾಪಿ ಇದ್ದಾನಲ್ಲ, ಈ ಪರಮ ಪಾಪಿ, ರಕ್ತ ಚರಿತ್ರೆಯ ಈ ರಾಕ್ಷಸ, ಈತನ ಕಂಪ್ಲೀಟ್ ಹಿಸ್ಟ್ರಿಯನ್ನ ಬಹುಶಃ ನೀವು ನೋಡ್ತಾ ಹೋದ್ರೆ ಅಕ್ಷರಶಃ ಬೆಚ್ಚಿ ಬೀಳ್ತೀರಾ. ಈತ ಎಂಥ ನರರಕ್ಕಸ ಅಂತ ಹೇಳ್ಬಿಟ್ಟು ನೀವು ಭಾವಿಸ್ತೀರಾ. ಯಾಕಂತ ಹೇಳಿದ್ರೆ ಈತನನ್ನ ಅಥವಾ ಈತ ಮಾಡಿದಂತಹ ಈ ರಣಕೇಕೆಯ ಕೃತ್ಯವನ್ನ ಬಹುಶಃ ನೀವು ನಾವು ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಈ ರೀತಿಯೂ ಕೂಡ ವರ್ತಿಸೋಕೆ ಸಾಧ್ಯನಾ ಅಂತ ಹೇಳ್ಬಿಟ್ಟು ಒಂದು ಕ್ಷಣ ನಾವೇ ಆಲೋಚನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ರಾಕ್ಷಸನ ಬಗ್ಗೆ ನಾವು ನೀವು ತಿಳ್ಕೊಳ್ಳೇಬೇಕು. ಸಮಾಜದಲ್ಲಿ ಇಂತಹ ಅದೆಷ್ಟೋ ರಕ್ಕಸರು ಇನ್ನೂ ಕೂಡ ಜೀವಂತವಾಗಿರಬಹುದು. ಈ kolkataದ ವೈದ್ಯೆಯನ್ನ ಆತ ಮುಕ್ಕಿದಂಥ ರೀತಿ, ಜೊತೆಗೆ ಆಕೆಯನ್ನು ಮುಗಿಸಿದಂಥ ರೀತಿ, ಆ ಆರೋಪಿ sanjay roy ಇದ್ದಾನಲ್ಲ ಆತ ಹ್ಮ್ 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 ನಾವು ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯವಿರದಂತಹ ರಕ್ತ ಚರಿತ್ರೆಯ ರಾಕ್ಷಸ. ಯಾಕೆ ಇಷ್ಟೆಲ್ಲ ಯಾಕೆ ಇವನ ಬಗ್ಗೆ ಹೇಳ್ತಿದ್ದೀವಿ? ಈತ ಪೊಲೀಸರ ಬಲೆಗೆ ಬಿದ್ದಿದ್ದು ಹೇಗೆ? ಈತನ ಹೆಣ್ಣು ಬಾಕತನದ ಎಷ್ಟು ಭಯಾನಕವಾಗಿದೆ? ಇದರ ಕಂಪ್ಲೀಟ್ ರಿಪೋರ್ಟನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊನ್ನೆ kolkataದಲ್ಲಿ ನಡೆದಂತಹ ಪ್ರಕರಣ ಇದೆಯಲ್ಲ, ಯಾವ್ದು ಹೇಳಿ? ವೈದ್ಯೆಯ ಮೇಲೆ ಒಬ್ಬ ಕಾಮುಕ ಎರಗಿ ಆಕೆಯನ್ನ ಹೀನಾಮಾನ ಹಿಂಸಿಸಿ, ಜೊತೆಗೆ ಆಕೆಯ ಜೊತೆಗೆ ರಕ್ಕಸನ ರೀತಿಯಲ್ಲಿ ವರ್ತಿಸಿ, ಆಕೆಗೆ ದೈಹಿಕವಾಗಿ ಮಾನಸಿಕವಾಗಿ ತೀವ್ರವಾದಂಥ ಹಿಂಸೆಯನ್ನು ನೀಡಿ ಆಕೆಯ ಮೇಲೆ ಎರಗಿದ್ದು ಮಾತ್ರವಲ್ಲದೆ ಆಕೆಯ ಪ್ರಾಣ ಪಕ್ಷಿಯನ್ನೇ ತೆಗೆದಂತಹ ಹಂತಕನ ಬಗ್ಗೆ ಬಹುಶಃ ಇವತ್ತು ನೀವು ತಿಳಿದುಕೊಂಡ್ರೆ ಅಕ್ಷರಶಃ ಶಾಕ್ ಆಗ್ತೀರಾ. ಯಾಕಂತ ಹೇಳಿದ್ರೆ ಅವತ್ತು ಘಟನೆ ಅಷ್ಟು ಭೀಕರವಾಗಿತ್ತು, ಅಷ್ಟು ಬೀಭತ್ಸವಾಗಿತ್ತು. ಈ ಪರಮ ಪಾಪಿಯ ಹಿನ್ನೆಲೆಯು ಕೂಡ ಅದಕ್ಕಿಂತ ನಟೋರಿಯಸ್ ಆಗಿದೆ. ಹೇಗೆ? ಅದಕ್ಕಿಂತ ಮುಂಚೆ ಆ ರಾಕ್ಷಸ ಸಿಕ್ಕಿ ಬಿದ್ದಿದ್ದು ಹೇಗೆ ಅನ್ನೋದನ್ನ ಮೊದಲಿಗೆ ಹೇಳಿಬಿಡ್ತೀನಿ. ಅವತ್ತು ರಾತ್ರಿ ಬೆಳಗಾಗೋದ್ರೊಳಗೆ ವೈದ್ಯೆ ಬೀಭತ್ಸವಾಗಿ ಅಲ್ಲಿ ಜೀವವನ್ನು ಬಿಟ್ಟಿದ್ಲು. ಆಸ್ಪತ್ರೆಯ ಸಿಬ್ಬಂದಿ ಅಲ್ಲಿ ಹೋಗಿ ನೋಡೋದ್ರಲ್ಲಿ ಭೀಕರವಾಗಿ ಆಕೆಯ ಅಂತ್ಯ ಆಗಿ ಹೋಗಿತ್ತು. ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನು ಕೊಡಲಾಗಿತ್ತು. ರಕ್ತದ ಮಡುವಿನಲ್ಲಿ ಬಿದ್ದಿರುವಂಥ ವೈದ್ಯೆಯನ್ನ ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ಹಾಗೆ ಸ್ಥಳದಲ್ಲಿ ಏನಾದರೂ ಸಾಕ್ಷ್ಯ ಸಿಗುತ್ತಾ ಅಂತೇಳ್ಬಿಟ್ಟು ಸುಳುವಿಗಾಗಿ ಪತ್ತೆ ಹಚ್ಚುತ್ತಾರೆ.
ಆಗ ಈ ಸುಳಿವು ಪತ್ತೆಯಾಗಿತ್ತು. ಆ ಸುಳಿವೇ ಆ ನಂತರ ಆತನನ್ನ ಜಾಡಿ ಹಿಡಿಯುವಂತೆ ಮಾಡಿತು. ಆಗ ಬ್ಲೂಟೂತ್ ಹೆಡ್ಫೋನ್ ಒಂದು ಸಿಗುತ್ತೆ. ಅದುವೇ ಈ ಕೊಲೆಗಾರನ ಬೇಟೆಗೆ ಸುಳಿವನ್ನು ಕೊಡುವಂಥದ್ದು. ಹಾಗೆ ವಿಚಾರಣೆ ಮಾಡುವಂಥ ವೇಳೆಯಲ್ಲಿ ಎಲ್ಲ ಶಂಕಿತರ ಮೊಬೈಲ್ಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಪರಿಶೀಲನೆ ವೇಳೆ ಸಿಕ್ಕಂಥ ಬ್ಲೂಟೂತ್ ಹೆಡ್ಫೋನ್ ಅನ್ನ ಎಲ್ಲ ಶಂಕಿತರ ಮೊಬೈಲ್ ಫೋನ್ಗಳಿಗೆ ಲಿಂಕ್ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಆ ವೇಳೆ ಬ್ಲೂಟೂತ್ ಹೆಡ್ಫೋನ್ ಆರೋಪಿ sanjay royನ ಮೊಬೈಲ್ ಫೋನ್ಗೆ ಸ್ವಯಂಚಾಲಿತವಾಗಿ ಕನೆಕ್ಟ್ ಆಗಿದೆ. ಇದನ್ನೇ ಸಾಕ್ಷಿಯನ್ನಾಗಿ ಪರಿಗಣಿಸಿದಂಥ ಪೊಲೀಸರು ಆತನನ್ನ ಅಲ್ಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಒಂದು ಈ ತುಂಬಾ ಹಳೆಯ ಮಾತಿದೆ, ಎಂತಹದ್ದೇ ದೊಡ್ಡ ಕ್ರಿಮಿನಲ್ ಆಗಿದ್ರೂ ಕೂಡ ಒಂದು ಚಿಕ್ಕ ಸುಳಿವನ್ನು ಆತ ಬಿಟ್ಟು ಹೋಗಿರ್ತಾನೆ ಅಂತೇಳಿ, ಅದು ಮತ್ತೊಮ್ಮೆ ಸಾಬೀತಾಗಿದೆ. ಅದೇ ಈ ಬ್ಲೂಟೂತ್. ಪೊಲೀಸು ಯಾವಾಗ ಈತನನ್ನ ಅಲ್ಲೇ ವಶಕ್ಕೆ ಪಡೆದು ವಿಚಾರಣೆಯನ್ನ ಶುರು ಮಾಡುತ್ತೋ ಆಗ sanjay ಆರಂಭದಲ್ಲಿ ವಿಭಿನ್ನವಾದಂಥ ಹೇಳಿಕೆಗಳನ್ನು ನೀಡಿದ್ದ. ಪೊಲೀಸರನ್ನೇ ದಾರಿ ತಪ್ಪಿಸುವಂಥ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದ. ಆದರೆ ಪೊಲೀಸರು ತಮ್ಮದೇ ರೀತಿಯಲ್ಲಿ ಆತನ ಬಾಯಿ ಬಿಡಿಸುವಂತಹ ಒಂದು ಕೆಲಸವನ್ನು ಶುರು ಮಾಡಿದಾಗ ಈತನ ಕರಾಳ ಚರಿತ್ರೆ ಸ್ಫೋಟವಾಗಿದೆ. ದೊಡ್ಡ ಕ್ರೈಮ್ ಡೈರಿಯೇ ಈಗ ಆತನ ಬಗ್ಗೆ ಗೊತ್ತಾಗ್ತಿದೆ. ಯಾಕೆ ಹೇಳ್ತಾ ಹೋಗ್ತೀನಿ ನೋಡಿ. ಈ sanjay roy ಇದ್ದಾನಲ್ಲ, ಈತ ಒಬ್ಬ ವಿಕೃತ ಕ್ರಿಮಿ ಅನ್ನೋದು ಪೊಲೀಸರ ಬಲೆಗೆ ಬಿದ್ನೋ ಆಗ್ಲೇ ಗೊತ್ತಾಗಿತ್ತು. ಈತ ಒಬ್ಬ ಮಹಾನ್ ವಿಕೃತ ಕಾಮಿ. ಹೌದು, ಈತನ ಮೊಬೈಲ್ನಲ್ಲಿ ನೂರಾರು ಅಶ್ಲೀಲ ಚಿತ್ರಗಳಿದ್ದಾವೆ. ಅವು ಸಹಜ ಲೈಂಗಿಕ ಸಂಪರ್ಕವನ್ನು ಹೊಂದಿರುವಂಥ ಚಿತ್ರಗಳು ಅಲ್ಲವೇ ಅಲ್ಲ. ಒಂದೊಂದು ವಿಡಿಯೋಗಳು, ಒಂದೊಂದು ಚಿತ್ರಗಳು ಕೂಡ ಚಿತ್ರ ವಿಚಿತ್ರವಾಗಿದ್ದಾವಂತೆ. ಅವೆಲ್ಲವೂ ಕೂಡ ವಿಡಿಯೋಗಳು ಇದ್ದಾವೆ, ಫೋಟೋಸ್ಗಳಿದ್ದಾವೆ. ಅದನ್ನು ನೋಡಿದ ಮೇಲೆ ಈತೊಬ್ಬ ಅಶ್ಲೀಲ ಚಿತ್ರ ವ್ಯಸನಿ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ. ಹಾಗೆ ಒಬ್ಬ ಹೆಣ್ಣು ಬಾಕನೂ ಕೂಡ ಹೌದು ಅನ್ನೋದು ಗೊತ್ತಾಗುತ್ತೆ. ಈತ ಅಶ್ಲೀಲ ಚಿತ್ರಗಳನ್ನು ನೋಡಿ ಅದೇ ರೀತಿ ಅತ್ಯಾಚಾರವನ್ನು ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಿದ್ದ ಅನ್ನೋದು ಗೊತ್ತಾಗಿದೆ. ವೈದ್ಯೆಯ ಮೇಲೂ ಕೂಡ ಅಮಾನುಷಿಕ ಕ್ರೌರ್ಯವನ್ನು ಮೆರೆದಂಥ ಈತ ಇದೇ ರೀತಿಯಲ್ಲಿ ಆಕೆಯ ಜೊತೆಗೂ ಕೂಡ ವರ್ತನೆಯನ್ನು ಮಾಡಿದ್ದಾನೆ ಅನ್ನೋದು ನಂತರ ಗೊತ್ತಾಗುತ್ತೆ. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ಕಾಮಕ್ರಿಮಿ sanjay roy ಇತಿಹಾಸ ಅಕ್ಷರಶಃ ಬೆಚ್ಚಿ ಬೀಳಿಸುವಂತಿದೆ. ಆತನಿಗೆ ತಾನು ಮಾಡಿದ್ದು ಪಾಪಕೃತ್ಯ ಅನ್ನುವಂತಹ ಕನಿಷ್ಠ ಪಾಪ ಪ್ರಜ್ಞೆಯೂ ಕೂಡ ಇಲ್ಲ. ಬೇಕಾದ್ರೆ ತನ್ನನ್ನು ಗಲ್ಲಿಗೇರಿಸಿ ಅಂತ ಹೇಳ್ಬಿಟ್ಟು ಪೊಲೀಸರಿಗೆ ನೇರವಾಗಿ ಅಹಂಕಾರದಿಂದ ಹೇಳ್ತಿದ್ದಾನಂತೆ. ಹಾಗೆಯೇ ಈತನ ಇತಿಹಾಸವನ್ನು ನೋಡ್ತಾ ಹೋದಾಗ ಕಾಣಿಸೋದು ಈಗಾಗಲೇ ನಾಲ್ಕು ಮದುವೆ ಆಗಿದ್ದಾನೆ ಎನ್ನುವಂಥ ಮತ್ತೊಂದು ಶಾಕಿಂಗ್ ವಿಚಾರ. ಹೌದು, ಮೊದಲ ಪತ್ನಿಯ ಜೊತೆಗೆ ಅಮಾನುಷವಾಗಿ ನಡೆದುಕೊಳ್ತಾನೆ, ಅಸಹಜ ಲೈಂಗಿಕ ಸಂಪರ್ಕಕ್ಕೆ ಒತ್ತಾಯಿಸ್ತಾನೆ, ಪೀಡಿಸ್ತಾನೆ. ಅದರಿಂದ ಬೇಸತ್ತಂಥ ಮೊದಲ ಪತ್ನಿ ಈತನಿಂದ ದೂರವಾಗ್ತಾಳೆ. ಆ ನಂತರ ಮತ್ತೆ ಎರಡು ಮದುವೆಯನ್ನು ಮಾಡಿಕೊಳ್ತಾನೆ. ಆ ಎರಡು ಪತ್ನಿಯರ ಜೊತೆಗೂ ಕೂಡ ಅಷ್ಟೇ ಕ್ರೂರವಾಗಿ ಈ ಕಾಮ ಕ್ರಿಮಿ ಒಬ್ಬ ಪಿಶಾಚಿಯ ರೀತಿಯಲ್ಲಿ, ವಿಕೃತನ ರೀತಿಯಲ್ಲಿ ವರ್ತನೆಯನ್ನು ಮಾಡ್ತಾನೆ. ಸೊ that ಅವರೂ ಕೂಡ ಈ ಪಾಪಿಯಿಂದ ದೂರ ಆಗ್ತಾರೆ. ಆಮೇಲೆ ಇತ್ತೀಚಿನ ವರ್ಷದಲ್ಲಿ ನಾಲ್ಕನೇ ಮದುವೆಯನ್ನು ಕೂಡ ಹಾಕಿರ್ತಾನೆ. ಆದರೆ ಆಕೆ ಕ್ಯಾನ್ಸರ್ನಿಂದ ಜೀವ ಬಿಟ್ಟಿರ್ತಾಳೆ. ಅದಾದ್ಮೇಲೆ ಈತನ ಕಣ್ಣು ಕಂಡ ಕಂಡವರ ಹೆಂಗಸರ ಮೇಲೆ, ಹೆಂಗಸರ ಮಕ್ಕಳ ಮೇಲೆ ಬೀಳೋದಕ್ಕೆ ಶುರುವಾಗುತ್ತೆ. ಈತ ಹೋದಲ್ಲಿ ಬಂದಲ್ಲಿ ಇದೇ ರೀತಿ ಮಾಡ್ತಾ ಇದ್ದ ಅನ್ನೋದು ಕೂಡ ಗೊತ್ತಾಗುತ್ತೆ.
sanjay ಒಬ್ಬ ಕಾಮಕ್ರಿಮಿ ಮಾತ್ರ ಅಲ್ಲ, ಖತರ್ನಾಕ್ ವ್ಯಕ್ತಿ ಕೂಡ ಹೌದು. ಎಲ್ಲಿ ತನ್ನನ್ನು ಹೇಗೆ ಪರಿಚಯಿಸ್ಕೊಳ್ಬೇಕು ಅನ್ನೋದು ಈತನಿಗೆ ಪಕ್ಕ ಗೊತ್ತಿತ್ತು. ಏನಂತ ಪರಿಚಯಿಸ್ಕೊಂಡ್ರೆ ಹವಾ ಸೃಷ್ಟಿಯಾಗುತ್ತೆ ಅನ್ನೋದು ಕೂಡ ಈತನಿಗೆ ಗೊತ್ತಿತ್ತು. ಬಹುಪಾಲು ಕ್ಷೇತ್ರದಲ್ಲಿ ಆತ ತಾನೊಬ್ಬ ಪೊಲೀಸ್ ಪೇದೆ ಅಂತ ಹೇಳ್ಬಿಟ್ಟು ಪರಿಚಯವನ್ನು ಮಾಡಿ, ಇದೀಗ ವೈದ್ಯೆಯನ್ನ ಮುಗಿಸಿರುವಂಥ ಪ್ರಕರಣದಲ್ಲಿ ಆಸ್ಪತ್ರೆಯಲ್ಲೂ ಕೂಡ ತಾನೊಬ್ಬ ಪೊಲೀಸ್ ಪೇದೆ ಅಂತ ಹೇಳ್ಬಿಟ್ಟು ಪರಿಚಯ ಮಾಡಿಕೊಂಡಿದ್ದ. ತನಗೆ ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳ ಜೊತೆಗೆ ನೇರ ಸಂಪರ್ಕ ಇದೆ ಅಂತೇಳಿ ಹೇಳಿಕೊಳ್ತಿದ್ದ. ರೋಗಿಗಳನ್ನ ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ ಸಾಗಿಸೋದ್ರಲ್ಲಿ ನೆರವನ್ನ ನೀಡುವಂತೆ ಈತ ಒಂದು ಡ್ರಾಮಾವನ್ನ ಮಾಡ್ತಾ ಇದ್ದ. ಇದೇ ಹಿನ್ನೆಲೆಯಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ತೀರಾ ಹತ್ತಿರದ ಪರಿಚಿತನ ರೀತಿಯಲ್ಲಿ ಈತ ಇದ್ದಿದ್ರಿಂದ ಎಲ್ಲರೂ ಕೂಡ ಈತನನ್ನ ತುಂಬ ನಂಬಿದ್ರು ಕೂಡ. ಜೊತೆಗೆ ಈತ ಈಸಿಯಾಗಿ ಬರ್ತಿದ್ದ, ಹೋಗ್ತಾ ಇದ್ದ. ಈತ ಒಬ್ಬ ಅದೇ ಆಸ್ಪತ್ರೆಯ ಪ್ರಮುಖ ಸಿಬ್ಬಂದಿಯ ರೀತಿ ಆಗಿ ಹೋಗಿದ್ದ. ಅಷ್ಟಕ್ಕೂ ಈತನ ಉದ್ದೇಶವೇ ಬೇರೆಯಾಗಿತ್ತು. ಅಷ್ಟಕ್ಕೂ ಈತೊಬ್ಬ ಪೊಲೀಸ್ ಪೇದೆನೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಈತನೊಬ್ಬ ಸ್ವಯಂ ಸೇವಕ ಉದ್ಯೋಗಿಯಾಗಿದ್ದ. ಮೂವತ್ತ್ಮೂರು ವರ್ಷದ sanjay roy ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ kolkata ಪೊಲೀಸರಿಗೆ ನಾಗರಿಕ ಸ್ವಯಂ ಸೇವಕನಾಗಿ ಸೇರಿದ್ದ. ಆಸ್ಪತ್ರೆಯ ಔಟ್ಪೋಸ್ಟ್ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಕ್ಯಾಂಪಸ್ನ ಕಟ್ಟಡಗಳಲ್ಲಿ ಆಗಾಗ್ಗೆ ಕಾಣಿಸ್ಕೊಳ್ತಾ ಇದ್ದ ಕೂಡ. ಸ್ಥಳೀಯ ಪಾರ್ಕಿಂಗ್, ಟ್ರಾಫಿಕ್ ನಿರ್ವಹಣೆಯನ್ನ ಮಾಡ್ತಾ ಇದ್ದ. ಇನ್ನು ಈ ವೈದ್ಯೆಯ ಮರಣೋತ್ತರ ವರದಿಯಲ್ಲಿ ಒಂಬತ್ತು ಕಡೆ ಗಾಯವಾಗಿದೆ. ಕುತ್ತಿಗೆಯ ನರವೇ ಮುರಿದು ಹೋಗಿದೆ. ಮೂಗಲ್ಲಿ ಬಾಯಲ್ಲಿ ರಕ್ತ ಸೋರಿದೆ. ಇನ್ನು ಈತ ಈಕೆಯ ಮೇಲೆ ಎರಗಿದಂಥ ಸಂದರ್ಭದಲ್ಲಿ ಆಕೆ ಪ್ರತಿರೋಧವನ್ನು ತೋರಿದ್ದಾಳೆ. ಬಟ್ ಬಾಕ್ಸಿಂಗ್ ತರಬೇತಿ ಪಡೆದಿದ್ದಂಥ sanjay ಭಾರಿ ಬಲಶಾಲಿಯಾಗಿದ್ದ. ಈ ರಾಕ್ಷಸ ಆತನ ಕೈಗಳಿಂದ ಆಕೆಯನ್ನು ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಹಿಡಿದಿದ್ದ. ಪೊಲೀಸ್ ಇಲಾಖೆಯಲ್ಲಿ ಸ್ವಯಂ ಉದ್ಯೋಗಿ ಆಗೋದಕ್ಕೂ ಮುನ್ನ sanjay ಬಾಕ್ಸಿಂಗ್ ತರಬೇತಿಯನ್ನು ಪಡೆದಿದ್ದರಿಂದ ಇದು ಆತನಿಗೆ ತುಂಬ ಈಸಿಯಾಗಿತ್ತು. ಇದ್ರ ಜೊತೆಗೆ ವಿಪರೀತವಾಗಿ ಕುಡಿತಿದ್ದ ಅನ್ನೋದು ಕೂಡ ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಆ ಸಂದರ್ಭದಲ್ಲಿ ಅಕ್ಷರಶಃ ಅಕ್ಷರಶಃ ಈತ ರಾಕ್ಷಸನ ರೀತಿ ಆಕೆಯ ಜೊತೆಗೆ ವರ್ತನೆಯನ್ನು ಮಾಡಿದ್ದ ಅನ್ನೋದಕ್ಕೆ ಆಕೆಯ ಮುಖಕ್ಕೆ ಗುದ್ದಿದ್ದು, ವೈದ್ಯೆಯ ಕಣ್ಣಿಗೆ ಚಸ್ಮಾದ ಗ್ಲಾಸ್ಗಳು ಹೊಕ್ಕಿದ್ದು, ಜೊತೆಗೆ ಈತ ಕ್ರೌರ್ಯವನ್ನು ಮೆರೆದಿದ್ದು ಎಲ್ಲವೂ ಕೂಡ ಸಾಕ್ಷಿಯಲ್ಲಿ ಈಗ ಬ ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಬರ್ತಿದ್ದಾವೆ. ಈ ಉಡುಪಿಯ sanjay ಅಥವಾ ಉಡುಪಿಯಲ್ಲಿ ಈ ಒಂದೇ ಕುಟುಂಬದವರನ್ನು ಮುಗಿಸಿದಂಥ sanjay ಇದನ್ನಲ್ಲ, ಈತ ಈ kolkataದ sanjay ಅಷ್ಟು ವಿಕೃತನಾಗಿ ಬಿಹೇವ್ ಮಾಡಲಿಲ್ಲ ಅನ್ನೋದನ್ನು ಮಾತ್ರ ನಾವು ಒಂದು ಸಮಾಧಾನದ ಸಂಗತಿಯಾಗಿ ತೆಗೆದುಕೊಳ್ಳಬಹುದು. ಬಿಟ್ರೆ ಮತ್ತು ಇಬ್ಬರು ಕೂಡ ಕ್ಯಾರೆಕ್ಟರ್ ವೈಸ್, ಹೆಸರಿನ ವೈಸ್ ಸೇಮ್ ಟು ಸೇಮ್ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಎಣ್ಣೆ ಕುಡಿತಿದ್ದಂಥ ಈತ ಯಾವಾಗ ಮದ್ಯ ಸೇವನೆ ಮಾಡ್ತಿದ್ನೋ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಅಶ್ಲೀಲ ವಿಡಿಯೋಗಳನ್ನು ನೋಡ್ತಿದ್ದ. ವೈದ್ಯೆಯನ್ನ ಈ ರೀತಿ ಮುಗಿಸ್ಬೇಕು ಅಥವಾ ಈ ಆಕೆಯ ಮೇಲೆ ಈ ರೀತಿ ಎರಗಬೇಕು ಅಂತ ಹೇಳ್ಬಿಟ್ಟು ಆತ ಅನ್ಕೊಂಡು ಈ ವಿಡಿಯೋವನ್ನು ಕೂಡ ನೋಡಿದ್ದ ಅನ್ನೋದು ನಂತರ ಗೊತ್ತಾಗ್ತದೆ. ಈ ವಿಡಿಯೋವನ್ನು ನೋಡಿದವನೇ ಸೀದಾ ಆ ವೈದ್ಯ ಇರುವಂಥ ರೂಮ್ಗೆ ಹೋಗಿದ್ದಾನೆ. ಹಾಗೆ ಆಕೆ ಮೇಲೆ ತನ್ನ ಕಾಮತೃಷೆಯನ್ನು ತೀರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದಾನೆ.
ವೈದ್ಯೆ ಯಾವಾಗ ಜೀವವನ್ನು ಬಿಟ್ಲೋ ಆಕೆಯ ಮೇಲೆ ಒಂದು ಕ್ಷಣ ಆತ ಮತ್ತೆ ರಾಕ್ಷಸರ ರೀತಿಯಲ್ಲಿ ವರ್ತನೆಯನ್ನು ಮಾಡಿದ್ದ. ಆ ವೈದ್ಯೆಯನ್ನ ಮತ್ತಷ್ಟು ಕ್ರೂರವಾಗಿ ಹಿಂಸೆ ಕೊಟ್ಟಿದ್ದ. ಆಕೆ ಎಷ್ಟೇ ಪ್ರತಿರೋಧವನ್ನು ಒಡ್ಡಿದ್ರೂ ಕೂಡ ಆಕೆಗೆ ಅದರಿಂದ ಬಚಾವಾಗೋಕೆ ಸಾಧ್ಯವಾಗಲಿಲ್ಲ. ಇದೇ ರೀತಿ ಈತ ವೈದ್ಯೆಯೊಂದಿಗೆ ಮಾತ್ರವಲ್ಲ, ಇನ್ನಷ್ಟು ಮಹಿಳೆಯರ ಜೊತೆಗೂ ವರ್ತನೆ ಮಾಡಿರೋದು ಗೊತ್ತಾಗ್ತಿದೆ. ಜೊತೆಗೆ ಈತನಿಗೆ ಇದೊಂದು ದೊಡ್ಡ ಚಾಳಿಯಾಗಿ ಹೋಗಿತ್ತು ಅನ್ನೋದು ಕೂಡ ಈಗ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗ್ತಿರುವಂಥ ವಿಚಾರ. ಈಗ ಎರಡು ಮೂರು ದಿನಗಳ ತನಿಖೆಯಲ್ಲಿ ಇಷ್ಟು ಕ್ರೌರ್ಯದ ಮತ್ತು ಇಷ್ಟು ಬೀ ಬೆಚ್ಚಿ ಬೀಳಿಸುವಂಥ ಮಾಹಿತಿಗಳು ಹೊರಗಡೆ ಬರ್ತಾ ಇದ್ರೆ ಇನ್ನಷ್ಟು ಮಾಹಿತಿಗಳನ್ನು ಕೆದಕುವಂಥ ಕೆಲಸವನ್ನು ಪೊಲೀಸರು, ಬಾಯಿ ಬಿಡಿಸುವಂಥ ಕೆಲಸವನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ಇನ್ನೂ ಎಲ್ಲೆಲ್ಲಿ ಈತ ಏನೇನು ಮಾಡಿದ್ದಾನೆ, ಯಾರ್ಯಾರಿಗೆ ಇದೇ ರೀತಿ ಹಿಂಸೆಯನ್ನು ಕೊಟ್ಟಿದ್ದಾನೆ, ಯಾರ್ಯಾರನ್ನ ತನ್ನ ತೃಷೆಗೆ ಬಳಸಿಕೊಂಡಿದ್ದಾನೆ, ಯಾರೆಲ್ಲ ಜೀವವನ್ನು ತೆಗೆದಿದ್ದಾನೆ, ಯಾರನ್ನೆಲ್ಲ ಜೀವ ತೆಗೆಯುವಂಥ ಹಂತಕ್ಕೆ ಕರ್ಕೊಂಡು ಹೋಗಿದ್ದಾನೆ, ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗಿದೆ. ಈ ರಾಕ್ಷಸನ ಬಗ್ಗೆ ಕೇಳಿದ ಮೇಲೆ ನಿಮಗೇನು ಅನ್ಸುತ್ತೆ ಸ್ನೇಹಿತರೆ? ಈ ರಾಕ್ಷಸನಿಗೆ ಎಂಥ ಶಿಕ್ಷೆ ಕೊಟ್ಟರೆ ಸರಿ ಅಂತೇಳಿ ನಿಮ್ಮ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.